ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Pulse of Public. ನಾನು ನಿಮ್ಮ ಶಯಾನ್. ಸ್ನೇಹಿತರೆ, ನವೆಂಬರ್ 10 ಡೆಲ್ಲಿನಲ್ಲಿ ಎಂದಿನಂತೆ ಜನರ ಹೋರಾಟ ಇತ್ತು. ಆದರೆ ಕೆಂಪು ಕೋಟೆಯ ಮೆಟ್ರೋ ಸ್ಟೇಷನ್ ಬಳಿ ಒಂದು i20 car blast ಆಗುತ್ತೆ. ಪರಿಣಾಮ 8 ಜನ ಸಾವನ್ನಪ್ಪಿದ್ದಾರೆ. 20ಕ್ಕೂ ಹೆಚ್ಚು ಜನ ಸಾವು ಮತ್ತು ಬದುಕಿನ ಮಧ್ಯೆ ಹೋರಾಟ ಮಾಡುತ್ತಿದ್ದಾರೆ. ಯಾವಾಗ ಏನಾಗಬಹುದು ಎಂದು ಜನರ ಮಧ್ಯೆ ಆತಂಕ ಕೂಡ ಇದೆ. ನಂತರ ಪಕ್ಕದ ರಾಜ್ಯದ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ರವರು ಅಲರ್ಟ್ ಅನ್ನು ಕೂಡ ಯುಪಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಕಾರ್ ಬ್ಲಾಸ್ಟ್ ಆದ ನಂತರ ಗಾಯಗೊಂಡವರ ಪರಿಸ್ಥಿತಿ ಗಂಭೀರವಾಗಿದೆ. ಈ ಬ್ಲಾಸ್ಟ್ ಆಕಸ್ಮಿಕ ಅಥವಾ ಉಗ್ರರ ಕೃತ್ಯ ಇರಬಹುದು ಎನ್ನುವುದರ ಬಗ್ಗೆ ಮಾಹಿತಿ ಇಲ್ಲ. ಘಟನಾ ಸ್ಥಳದಲ್ಲಿ ಈಗ NSG, NIA ವಿಧಿವಿಧಾನ ತಜ್ಞರು ಮಾಹಿತಿ ಸಂಗ್ರಹ ಮಾಡುತ್ತಿದ್ದಾರೆ. ಬ್ಲಾಸ್ಟ್ ಆದ i20 car Haryana ಮೂಲದ ಸಲ್ಮಾನ್ ಎಂಬ ವ್ಯಕ್ತಿಗೆ ಸೇರಿದ್ದು, ಅವನನ್ನು ವಶಕ್ಕೆ ಪಡೆದು ಇಂಕ್ವೈರಿ ನಡೆಸಲಾಗುತ್ತಿದೆ. ಪುಲ್ವಾಮಾ ವ್ಯಕ್ತಿಗೆ ಕಾರನ್ನು ಮಾರಿದ್ದೇನೆ ಎಂದು ಸಲ್ಮಾನ್ ಹೇಳಿಕೆಯನ್ನು ನೀಡಿದ್ದಾನೆ. ಗೃಹ ಮಂತ್ರಿಗಳಾದ ಅಮಿತ್ ಶಾ ರವರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ನಂತರ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಕೂಡ ಅಮಿತ್ ಶಾ ಅವರಿಂದ ಅಪ್ಡೇಟ್ ಅನ್ನು ಪಡೆದಿದ್ದಾರೆ. ಮೊನ್ನೆಯಷ್ಟೇ ಭಾನುವಾರ ಗುಜರಾತ್ನಲ್ಲಿ 3 ಜನ ಮತ್ತು ಸೋಮವಾರ ಕಾಶ್ಮೀರಿನಲ್ಲಿ 8 ಜನ ಟೆರರಿಸ್ಟ್ಗಳನ್ನು ಬಂಧನ ಮಾಡಿರುತ್ತಾರೆ. ಅದರ ಬೆನ್ನಲ್ಲೇ ಈ ಘಟನೆ ನಡೆದಿರುವುದು ಉಗ್ರ ಕೃತ್ಯದ ಶಂಕೆಗೆ ಕಾರಣವಾಗಿದೆ. ಮುಂಬೈ, UP ಎಲ್ಲ ಕಡೆ ಭದ್ರತೆ ಹೆಚ್ಚು ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಕೂಡ ರಾಮೇಶ್ವರಂ ಕೆಫೆ ಸೇರಿದಂತೆ ಹಲವು ಹೋಟೆಲ್ಸ್ ಕಡೆ ಮತ್ತು ಹಲವು ಕಡೆ ಜನಸಂದಣಿ ಇರುವ ಜಾಗಗಳಲ್ಲಿ, ಅಂದರೆ ಏರ್ಪೋರ್ಟ್ ಆಗಿರಲಿ, ಬಸ್ ಸ್ಟ್ಯಾಂಡ್ ಆಗಿರಲಿ, ರೈಲ್ವೆ ಸ್ಟೇಷನ್ ಆಗಿರಲಿ, ಇಲ್ಲೆಲ್ಲವೂ ಕೂಡ ಡಾಗ್ ಸ್ಕ್ವಾಡ್ಸ್ಗಳನ್ನು ಕೂಡ ಅತಿ ಹೆಚ್ಚಾಗಿ ಬಳಕೆ ಮಾಡುತ್ತಿದ್ದಾರೆ. ಅನುಮಾನ ಬಂದವರಿಗೆ ಇಂಕ್ವೈರಿ ಕೂಡ ನಡೆಸಲಾಗುತ್ತಿದೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ, ಅಂದರೆ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಬ್ಯಾಗ್ಗಳನ್ನು ಕೂಡ ಚೆಕ್ ಮಾಡುತ್ತಿದ್ದಾರೆ. ಸೊ ವೀಕ್ಷಕರೇ, ಈ ವಿಡಿಯೋನ like ಮಾಡಿ, share ಮಾಡಿ, ನಿಮ್ಮ ಅನಿಸಿಕೆಯನ್ನು comment ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.